ಶಿಕ್ಷಕಿಯನ್ನೇ ಗರ್ಭಿಣಿ ಮಾಡಿದ 13ರ ಹುಡುಗ. 5ನೇ ಕ್ಲಾಸ್ ವಿದ್ಯಾರ್ಥಿಗೆ ತಂದೆಯ ಪಟ್ಟ. ಆಂಟಿಗಳು ಯುವಕರ ಜೊತೆ ಸಂಬಂಧ ಬೆಳೆಸೋದು ಕೇಳಿದೀವಿ, ಅಂಕಲ್ಗಳು ಹದಿಹರಿಯದ ಹುಡುಗಿಯರನ್ನ ಬಲೆಗೆ ಬೀಳಿಸೋದು ಕೂಡ ಕೇಳಿದೀವಿ. ಆದ್ರೆ ಇಲ್ಲೊಬ್ಬ ಚಾಲಾಕಿ ಹುಡುಗ ತನ್ನ ಟೀಚರನ್ನೇ ಬುಟ್ಟಿಗೆ ಹಾಕೊಂಡು ಪ್ರೆಗ್ನೆಂಟ್ ಮಾಡಿದ್ದಾನೆ. ಇಲ್ಲಿ ಹುಡುಗನಿಗಿಂತ ಟೀಚರ್ ತಪ್ಪೇ ಹೆಚ್ಚಾಗಿದೆ. ಯಾಕಂದ್ರೆ ಆ ಹುಡುಗನಿಗೆ ಜಸ್ಟ್ 13 ವರ್ಷ ಅಷ್ಟೇ, ಇನ್ನು 5 ಅಥವಾ 6ನೇ ತರಗತಿ ಇರ್ಬೋದು. ಗುಜರಾತ್ನ ಸೂರತ್ನಲ್ಲಿ ಇಂತಹ ವಿಚಿತ್ರ ಸಂಬಂಧ ಬೆಳಕಿಗೆ ಬಂದಿದೆ. ಆಕೆ 23 ವರ್ಷದ ಯುವತಿ, ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ಲು. ಈ ಹುಡುಗ ಅದೇ ಶಾಲೆಯ ವಿದ್ಯಾರ್ಥಿ. ಇಬ್ಬರ ನಡುವೆ ಸಲುಗೆ ಬೆಳೆದಿದೆ. ಹೋಗ್ತಾ ಹೋಗ್ತಾ ಇಬ್ಬರು ದೈಹಿಕ ಸಂಬಂಧ ಬೆಳೆಸುವಷ್ಟು ಹತ್ತಿರವಾಗಿದ್ದಾರೆ.
ಚಳಿ ಚಳಿ ಚಳಿ, ಬಿಸಿ ಬಿಸಿ ಬಿಸಿ.
ಹೀಗೆ ಇಬ್ಬರು ಮೈಮರೆತು ದೈಹಿಕ ಸಂಬಂಧ ಬೆಳೆಸಿದ ಪ್ರತಿಫಲವಾಗಿ ಆ ಟೀಚರ್ 5 ತಿಂಗಳ ಗರ್ಭಿಣಿಯಾಗ್ಬಿಟ್ಟಿದ್ದಾಳೆ. ಇದನ್ನು ಮುಚ್ಚಿಡುವ ಉದ್ದೇಶದಿಂದ ಊರನ್ನೇ ಬಿಟ್ಟು ಆ ಹುಡುಗನ ಜೊತೆ ಬೇರೆ ನಗರಕ್ಕೆ ಪರಾರಿಯಾಗಿದ್ಲು. ಬಳಿಕ ಹುಡುಗನ ಮನೆಯವರ ದೂರಿನ ಆಧಾರದ ಮೇಲೆ ಕೇಸ್ ದಾಖಲಾಗಿತ್ತು. ರಾಜಸ್ಥಾನ ಮತ್ತು ಗುಜರಾತ್ ಗಡಿಯಲ್ಲಿರುವ ಊರಿನಲ್ಲಿ ಇಬ್ಬರೂ ಸಿಕ್ಕಿಬಿದ್ರು. ಆಗಲೇ ಗೊತ್ತಾಗಿದ್ದು ಆಕೆ 5 ತಿಂಗಳ ಗರ್ಭಿಣಿ ಅಂತ. ಆದ್ರೆ ಇದನ್ನ ಬೇಗನೆ ನಂಬದ ಪೊಲೀಸರು ಡಿಎನ್ಎ ಪರೀಕ್ಷೆ ಮಾಡಿಸಿದ್ದಾರೆ. ಡಿಎನ್ಎ ಪರೀಕ್ಷೆಯಲ್ಲಿ 13 ವರ್ಷದ ಹುಡುಗ ತಂದೆಯಾಗುವ ದೈಹಿಕ ಅರ್ಹತೆ ಹೊಂದಿದ್ದಾನೆ ಎಂಬುದು ಸಾಬೀತಾಗಿದೆ. ಯುವತಿಯ ಮೇಲೆ ಇದೀಗ ಕಿಡ್ನಾಪ್ ಮತ್ತು ಅಪ್ರಾಪ್ತನನ್ನ ಬಳಸಿಕೊಂಡ ಪ್ರಕರಣ ದಾಖಲಾಗಿದೆ. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khot International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜಿನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.